ಸರಿಗಮಪ ಶೋನ ದಿಗ್ಗಜರಾದ ಜಡ್ಜ್ಗಳ ಸಾರಥ್ಯದಲ್ಲಿ ಮೊದಲ ಹಂತದ ಮೆಗಾ ಆಡಿಷನ್ ನಡೆದಿದ್ದು, ಈ ಆಡಿಷನ್ನಲ್ಲಿ ಹಾಡಿ ಮನರಂಜಿಸೋಕೆ ರೆಡಿಯಾದ್ರು ಸಿಂಗರ್ಸ್ಗಳು. ನಲವತ್ತು ಸ್ಪರ್ಧಿಗಳು ಆಯ್ಕೆಯಾಗಿದ್ದು, ವೀಕ್ಷಕರೇ ಲೈಕ್ ಕೊಟ್ಟು ಆಯ್ಕೆ ಮಾಡಿದ್ದಾರೆ ಎಂದು ಹೇಳಲಾಗಿದೆ. ಆ್ಯಂಕರ್ ಅನುಶ್ರೀ ಅವರು ಸರಿಗಮಪ ಸೀಸನ್ ಹತ್ತರಿಂದ ಸತತವಾಗಿ ಹನ್ನೊಂದು ವರ್ಷಗಳ ಕಾಲ ಈ ಶೋನ ನಿರೂಪಣೆಯನ್ನು ಮಾಡುತ್ತಿದ್ದಾರೆ. ತ್ರಿಮೂರ್ತಿ ಜಡ್ಜ್ಗಳಾದ ವಿಜಯ್ ಪ್ರಕಾಶ್, ಅರ್ಜುನ್ ಜನ್ಯ, ರಾಜೇಶ್ ಕೃಷ್ಣನ್ ಈ ಶೋನ ಜಡ್ಜ್ಗಳಾಗಿದ್ದಾರೆ. ರಾಜೇಶ್ ಕೃಷ್ಣನ್ ಅವರನ್ನು ಮತ್ತೆ ಸರಿಗಮಪ ಶೋನಲ್ಲಿ ನೋಡಿ ಎಲ್ಲ ವೀಕ್ಷಕರಿಗೆ ಖುಷಿ ತಂದುಕೊಟ್ಟಿದೆ. ಇನ್ನಷ್ಟು ಮನರಂಜನೆಯನ್ನು ಕೊಡಲು ಮ್ಯೂಸಿಷಿಯನ್ಗಳು ಮತ್ತು ಜ್ಯೂರಿ ಮೆಂಬರ್ಸ್ಗಳು ಕೂಡ ಕೈ ಜೋಡಿಸಿದ್ದಾರೆ. ಮೊದಲನೆಯ ಸ್ಪರ್ಧಿಯಾಗಿ ಬೀದರ್ನ ಶಿವಾನಿ ಶಿವದಾಸ್ ಅವರು ಕೇಳೋ ಮಾದೇವ ಎಂದು ಶಿವನನ್ನು ನೆನೆದು ಜಡ್ಜ್ಗಳ ಮನಸ್ಸನ್ನು ಗೆದ್ದಿದ್ದಾರೆ. ಇವರು ಮೊದಲನೆಯ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ಎರಡನೆಯದಾಗಿ ಆಯ್ಕೆಯಾದ ಬೆಂಗಳೂರಿನ ಐವತ್ತೊಂಬತ್ತು ವರ್ಷದ ನಾಗಮಣಿ ನಾಗಭೂಷಣ್ ಅವರು ದೂರದಿಂದ ಬಂದಂತ ಸುಂದರಾಂಗ ಜಾಣ ಎಂದು ಹಾಡಿ ತಮ್ಮ ಬದುಕಿನ ಕೆಲವು ಘಟನೆಗಳನ್ನು ಹಂಚಿಕೊಂಡರು. ಬಳ್ಳಾರಿಯ ಹದಿನಾರು ವರ್ಷದ ಸುದೀಕ್ಷಾ ಅವರು ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ ಅನ್ನೋ ಚಂದದ ಹಾಡಿಗೆ ಮೂರನೆಯ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ನಗಿಸಲು ನೀನು ನಗುವೆನು ನಾನು ಎಂದು ಹಾಡಿದ ಹೊಸಪೇಟೆಯ ಇಪ್ಪತ್ತೊಂದು ವರ್ಷದ ಭೂಮಿಕಾ ಗಡದ್ ಅವರು ನಾಲ್ಕನೆಯ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ಯುಟ್ಯೂಬ್ನಲ್ಲಿ ತಮ್ಮದೇ ಆದ ಒಂದು ಚಾನಲ್ಗೆ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರನ್ನು ಹೊಂದಿರುವ ಬಾಳು ಬೆಳಗುಂದಿಯವರು ಹಾವೇರಿಯವರು. ಇವರು ಜಾನಪದದ ಜೀವಿಯಾಗಿದ್ದು, ಉತ್ತರ ಕರ್ನಾಟಕದ ಜವಾರಿ ಹಾಡಿಗೆ ಪರ್ಫಾರ್ಮೆನ್ಸ್ ನೀಡಿ ಐದನೇ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ಬೆಂಗಳೂರಿನ ಹದಿನೇಳು ವರ್ಷದ ಸಮೃದ್ಧಿ ಶ್ರೀನಿವಾಸ್ ಅವರು ಜೋಗಯ್ಯ ಹಾಡಿಗೆ ಮುಕ್ತ ಧ್ವನಿಯಾಗಿ ಆರನೇ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದು, ಸರಿಗಮಪ ಶೋನ ಸದಸ್ಯರಲ್ಲಿ ಒಬ್ಬರಾಗಿದ್ದಾರೆ. ವಿಶಿಷ್ಟವಾದ ದನಿಯಲ್ಲಿ ನಮ್ಮೂರ ಮಂದಾರ ಹೂವೇ ಎಂಬ ಹಾಡನ್ನು ಹಾಡಿ ಜಡ್ಜ್ಗಳ ಮನಗೆದ್ದು ಏಳನೇ ಸ್ಪರ್ಧಿಯಾಗಿ ಆಯ್ಕೆಯಾದ ಶಿವಮೊಗ್ಗದ ಇಪ್ಪತ್ತೇಳು ವರ್ಷದ ಕಾರ್ತಿಕ್. ಸರಿಗಮಪ ಸೀಸನ್ ಇಪ್ಪತ್ತೊಂದು ಇದೇ ಡಿಸೆಂಬರ್ ಇಪ್ಪತ್ತೊಂದು ಶನಿವಾರರಂದು ಪ್ರಾರಂಭವಾಗಿದ್ದು, ಆರರಿಂದ ಅರವತ್ತು ವರ್ಷದ ಒಳಗಿನ ಎಲ್ಲ ಸ್ಪರ್ಧಿಗಳು ಸ್ಪರ್ಧಿಸಬಹುದಾದ ಶೋ ಇದಾಗಿದ್ದು, ಮೊದಲನೇ ಹಂತದ ಆಯ್ಕೆಯು ಮುಕ್ತಾಯವಾಗಿದೆ. ಈ ಏಳು ಸ್ಪರ್ಧಿಗಳಲ್ಲಿ ನಿಮಗೆ ತುಂಬ ಇಷ್ಟವಾಗಿ ಹಾಡಿದ ಸ್ಪರ್ಧಿ ಯಾರು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೇ ತರಹದ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. Thank you so much.